ನಿಮ್ಮ ಮತ್ತು ಮೋಕ್ಷಿತಾ ಅವರ ಫ್ರೆಂಡ್ಶಿಪ್ ಕೂಡ ತುಂಬ ಸ್ಟ್ರಾಂಗ್ ಆಗಿದೆ. ಅದು ನಾವು ಸ್ಯಾಟರ್ಡೇಲಿ ಇನ್ನೂ ನಮಗೆ ತುಂಬ ಚೆನ್ನಾಗಿ ಗೊತ್ತಾಯಿತು ವೀಕೆಂಡಲ್ಲಿ. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ? ಅವರ ಆಟ ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಮೋಕ್ಷಿತಾ ಅವರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ, ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರ ಆಟ ಅವರು ತುಂಬ ಚೆನ್ನಾಗೇ ಆಡ್ತಾ ಇದ್ದಾರೆ. ಬಟ್ ಒಂದಷ್ಟು ಕಡೆ ಅವ್ರು ತುಂಬ ಸ್ಟ್ರಾಂಗಾಗಿ ಅವರು ಸ್ಟ್ಯಾಂಡ್ಸ್ನ ತೊಗೊಳ್ತಾರೆ. ಒಬ್ರ ಬಗ್ಗೆ ಹೇಳುವಾಗ ತುಂಬ ಸ್ಟ್ರಾಂಗಾಗಿ ಹೇಳ್ತಾರೆ, ಆನ್ the face ಹೇಳ್ತಾರೆ, ಎಲ್ಲಿ ಯಾವಾಗ ಮಾತಾಡಬೇಕೋ ಮಾತಾಡ್ತಾರೆ. ಬಟ್ ಕ್ಯಾಪ್ಟನ್ಸಿ ಅದು ಯಾವಾಗ ಟಾಸ್ಕ್ ಆಗುತ್ತೋ ಅಲ್ಲಿ ಒಂದು ಚೂರು ಎಡವಿದ್ರು ಅಂತ ನನಗನ್ಸುತ್ತು. ಅವ್ರ ಆಟ ಆಡೋ ಭರದಲ್ಲಿ ಅಲ್ಲಿ ಏನೋ ಮೋಸ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಅವ್ರು ಮಾತಾಡಲ್ಲ. ಸೊ ಅದೊಂದು ನಂಗೆ ಎಲ್ಲೋ ಒಂದು ಕಡೆ ಬೇಜಾರಾಯಿತು. She might have been the captain. So ಆ ಒಂದು ಚಾನ್ಸ್ ಮಿಸ್ ಆಗೋಯ್ತು. ಬಟ್ ಒಂದೇನಂದರೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಅವರು ಮಂಜಣ್ಣ ಮತ್ತು ಗೌತಮಿ ಅವ್ರ ಜೊತೆಗಿರ್ತಾರೆ, ಮತ್ತೆ ಆಚೆ ಬರ್ತಾರೆ, ಮತ್ತೆ ಒಂದಷ್ಟು ಮಾತುಕತೆ ಆಗುತ್ತೆ, ಮತ್ತೆ ಹೋಗ್ತಾರೆ, ಮತ್ತೆ ಬರ್ತಾರೆ. ಸೊ ಒಂದು ಕ್ಲಾರಿಟಿಯಲ್ಲಿ ಇದ್ದರೆ, ಅವರು ಇಂಡಿವಿಜುವಲ್ ಆಗಿ ಗೇಮ್ ಆಡಿದ್ರೆ I think she is very strong.
Bigg Boss ಮನೇಲಿ ನಿಮಗೊಂದು ಮಾತು ಬಂದಿರತ್ತೆ, ಪೇರೆಂಟ್ಸ್ ಇಲ್ಲ ಅನ್ನೋ ಒಂದು ಸಿಂಪತಿ ಇಟ್ಕೊಂಡು ಆಟ ಆಡ್ತಾರೆ ಅಂತ ಉಗ್ರಂ ಮಂಜೂರು ಒಂದ್ಸತಿ ನಿಮ್ಗೆ ಸ್ಟೇಟ್ಮೆಂಟ್ ಮಾಡಿರ್ತಾರೆ. ಸೊ ಅವಾಗ ಅಂದರೆ ಗೊತ್ತಿರುತ್ತೆ, ಅದು ಇಲ್ದಿರೋರ್ಗೆ ಅದ್ರ ವ್ಯಾಲ್ಯೂ ಅವ್ರಿಗೆ ಗೊತ್ತಿರತ್ತೆ. ಸೊ ಆ ವರ್ಡ್ ಹೇಳಿದ್ದಕ್ಕೂ ಹೊರಗಡೆನೂ ತುಂಬಾ ನೆಗೆಟಿವ್ ರೆಸ್ಪಾನ್ಸ್ ಬಂದಿತ್ತು ನಿಮ್ಮ ಫ್ಯಾನ್ಸ್ ಕಡೆಯಿಂದ. ಸೊ ಆ ಪರ್ಟಿಕ್ಯುಲರ್ ಲೈನ್ಗೆ ನೀವೇನು ಹೇಳ್ತೀರಾ?
So see, first of all, Manju ಅವರು ಈ ಸ್ಟೇಟ್ಮೆಂಟ್ ಏನು ಮಾಡಿದ್ರು ಅದು ನನಗೆ ಗೊತ್ತಿರಲಿಲ್ಲ. ನಿನ್ನೆ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ ಹೇಳಿದ್ರು, ಮಂಜಣ್ಣ ನಿಮ್ಮ ಬಗ್ಗೆ ಈ ಥರ ಹೇಳಿದರು ಅಂತ. ಸೊ ಅದಾದಮೇಲೆ ನನಗೆ ಗೊತ್ತಾಗಿದ್ದು ಮಂಜಣ್ಣ ಅವ್ರು ಈ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ರು ಅಂತ. ಬಟ್ ಮಂಜಣ್ಣ ಮೇಲೆ ನನಗೆ ತುಂಬ ರೆಸ್ಪೆಕ್ಟ್ ಇದೆ actually, because he's a very good entertainer. ಒಳ್ಳೆ ಟಾಸ್ಕ್ ಆಡ್ತಾರೆ, ಒಳ್ಳೆ bigg boss contestant ಅವರು. ಬಟ್ ಈ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿರೋದು ಏನೋ ಅವ್ರಿಗೇನೋ ಆಗಬೇಕಾಗಿತ್ತೇನೋ, ನನ್ನ ಮೇಲೆ ಏನೋ ಸೇಡ್ ತೀರಿಸ್ಬೇಕಿತ್ತೇನೋ, ಏನೋ ಗೊತ್ತಿಲ್ಲ. I don't know why he pass that comment, because ನಾನು ಎಲ್ಲೂ ಆ ಸಿಂಪತಿನ ಗಿಟ್ಟಿಸ್ಕೊಳ್ಳೋಕ್ಕೆ ಅಂತಲೇ ಬಿಗ್ ಬಾಸಲ್ಲಿ ಆಡಿಲ್ಲ. ಆ್ಯಂಡ್ ನನ್ನ ಆಟದಲ್ಲೂ ಯಾರಿಗೂ ಅದು ಕಾಣಿಸಿಲ್ಲ. ಆ ಒಂದು ವೀಕ್ ಏನಿರುತ್ತೆ, ಲೆಟರ್ಸ್ ಬರುತ್ತೆ ಎಲ್ಲರೂ ಮನೆ ಕಡೆಯಿಂದ, ನನಗೆ ಆ ಲೆಟರ್ ಬರೋದಿಲ್ಲ. ನನ್ನ ಫ್ರೆಂಡ್ಸ್ ಸುಮಾರು ಜನ ಇದ್ದಾರೆ ಲೆಟರ್ಸ್ ಕಳ್ಸೋಕ್ಕೆ, ಬಟ್ ಅದು ಮನೆಯಿಂದ ಪರ್ಟಿಕ್ಯುಲರ್ ಆಗಿ ಬರಬೇಕಿತ್ತು. ಸೊ ಹಾಗಾಗಿ ಅದು ನನ್ನ ಮನೆಯಿಂದ ಬರಲ್ಲ. ಆ ಒಂದು ವಾರ ತುಂಬ ಎಮೋಷ್ನಲಿ ಒಂದು ರೋಲರ್ ಕೋಸ್ಟರ್ ಥರ ಇತ್ತು. ಬಿಟ್ಟರೆ ನಾನು ಬೇರೆ ಎಲ್ಲೂ ನಾನು ಅದನ್ನು ಪೋರ್ಟ್ರೇ ಮಾಡ್ಕೊಂಡಿಲ್ಲ, because ನಾನು ಅಷ್ಟೇ ಸ್ಟ್ರಾಂಗ್ ಆಗಿದ್ದೀನಿ. Even outside also, Bigg Boss ಮನೇಲೂ ಅಷ್ಟೇ ಸ್ಟ್ರಾಂಗಾಗಿ ಆಡಿದೆ. ನನ್ನ ಗೇಮ್ನ ನಾನು ತುಂಬ ಚೆನ್ನಾಗಿ ಆಡಿದ್ದೀನಿ. ಎಲ್ಲಿ ಜಗಳ ಆಡಬೇಕು ಅಲ್ಲೂ ಆಡಿದ್ದೀನಿ, ಸ್ಟ್ಯಾಂಡ್ ಎಲ್ಲಿ ತೊಗೊಬೇಕು ಅಲ್ಲಿ ಆಡಿದ್ದೀನಿ, ಟಾಸ್ಕ್ ಎಲ್ಲಿ ಆಡಬೇಕು ಅಲ್ಲಿ ಆಡಿದ್ದೀನಿ. ಅದನ್ನು ಬಿಟ್ಟು ಸಿಂಪತಿಗೋಸ್ಕರ ಬರೀ ಸಿಂಪತಿ ಗಿಟ್ಟಿಸ್ಕೊಳ್ಳೋಕ್ಕೆ ನಾನು ಎಲ್ಲೂ ಮಾತಾಡಿದ್ದೂ ಇಲ್ಲ, ಅಥವಾ ಯಾರ ಕಣ್ಗೂ ಆ ಥರ ಕಾಣಿಸಿಲ್ಲ. I don't know ಅವ್ರ ಪರ್ಸ್ಪೆಕ್ಟಿವಲ್ಲಿ ಯಾಕೆ ಆ ಸ್ಟೇಟ್ಮೆಂಟ್ ಬಂತು ಅಂತ ಗೊತ್ತಿಲ್ಲ.